ನಿಮ್ಗೆ ಸಸ್ಪೆನ್ಸ್ ಥ್ರಿಲ್ಲರ್ ಸ್ಟೋರೀಸ್ ಅಂದ್ರೆ ಇಷ್ಟನಾ? ಹಲೋ, ಪುಸ್ತಕ ಪ್ರೇಮಿ ಎಪಿಸೋಡ್ ಟೂಗೆ ಸ್ವಾಗತ. ಇವತ್ತು ಎಪಿಸೋಡ್ ನಂಬರ್ ಟೂ ಅಲ್ವಾ, ಹಾಗಾಗಿ ಎರಡು ಬುಕ್ನ ಪರಿಚಯ ಮಾಡಿಸ್ತೀನಿ. ಸೊ ಇವತ್ತಿನ ಜಾನರ್ ಆಲ್ರೆಡಿ ಗೊತ್ತಿರುತ್ತೆ, ಸಸ್ಪೆನ್ಸ್ ಥ್ರಿಲ್ಲರ್. ಸೊ ಪತ್ತೆದಾರಿ ಕಾದಂಬರಿಗಳನ್ನ ಓದೋದಕ್ಕೆ ನಿಮ್ಗೆ ಇಷ್ಟ ಇದ್ರೆ, ಅದು ಕನ್ನಡದಲ್ಲಿ ಇಷ್ಟ ಇದ್ರೆ, ನಾನು ನಿಮಗೋಸ್ಕರ ಎರಡು ಬುಕ್ನ ತಂದಿದ್ದೀನಿ. ಸೊ ಇವತ್ತು ಬುಕ್ ಹೋಗೋಕ್ಕೂ ಮುಂಚೆ ಕವಿ ಬಗ್ಗೆ ಹೇಳಬೇಕು ಅಂದ್ರೆ, ಇವ್ರ ಹೆಸರು ಕೌಶಿಕ್ ಕೂಡುರಸ್ತೆ ಅಂತ. ಇವಾಗ ರೀಸೆಂಟ್ ಆಗಿ ಟ್ರೆಂಡಿಂಗ್ ಅಲ್ಲಿದ್ದಾರೆ. ಸೊ ಇವರ ಇನ್ಸ್ಟಾಗ್ರಾಮ್ ಪೇಜು ನನಗೆ ತುಂಬಾ ರ್ಯಾಂಡಮ್ ಆಗಿ ಸಿಕ್ತು. ಅಂಡ್ ಸುಮ್ಮನೆ ಅವ್ರ ಪೇಜ್ನ ಸ್ಕ್ರಾಲ್ ಮಾಡ್ತಿದ್ದೆ, ತುಂಬಾ ಅಟ್ರಾಕ್ಟಿವ್ ಅನ್ಸ್ತು. ಹಾಗಾಗಿ ಸ್ವಪ್ನ ಬುಕ್ ಹೌಸ್ಗೆ ಹೋಗಿ ಒಂದೆರಡು ಬುಕ್ನ, ಯಾವ್ದು ನನಗೆ ಟೈಟಲ್ ಇಂಟ್ರೆಸ್ಟಿಂಗ್ ಅನ್ಸ್ತೋ ಆ ಎರಡು ಬುಕ್ನ ತಗೊಂಡ್ ಬಂದೆ. ಮೊದಲನೇ ಪುಸ್ತಕ ಅರ್ಧ ಸತ್ಯ ಅರ್ಧ ಸುಳ್ಳು. ಇದು ಒಂದೇ ಸೆಟ್ಟಿಂಗ್ ಅಲ್ಲಿ ಕೂತ್ ಓದ್ಬೋದು. ಸೊ ನಾನು ಒಂದೇ ದಿನದಲ್ಲಿ ಮುಗಿಸ್ಬಿಟ್ಟೆ, ಅಂದ್ರೆ ಒನ್ ಅವರಲ್ಲೇ ಮುಗಿಸ್ಬಿಟ್ಟೆ ಈ ಬುಕ್ನ. ಸೊ ತುಂಬಾ ಚೆನ್ನಾಗಿದೆ. ಅಂದ್ರೆ ಲಾಸ್ಟ್ ಪೇಜ್ ತನಕನೂ ಲೈಕ್ ಮಿಸ್ಟ್ರಿ ಇದೆ, ಲಾಸ್ಟ್ ಪೇಜ್ ತನಕನೂ ಮಿಸ್ಟ್ರಿ ಇದೆ. ಅಂಡ್ ನಾನು ಅರ್ಧ ಗೆಸ್ ಮಾಡಿದೆ, ಅರ್ಧ ಗೆಸ್ ಮಾಡೋಕ್ಕಾಗಿಲ್ಲ. ಅರ್ಧ ಸತ್ಯ ಅರ್ಧ ಸುಳ್ಳು. ಇನ್ನೊಂದು ಬುಕ್ ಬಂದು ಸುಬ್ರಹ್ಮಣ್ಯಪುರ. ಯಾಕೆ ಈ ಬುಕ್ನ ಚೂಸ್ ಮಾಡಿದೆ ಅಂದ್ರೆ, ನನಗೆ ಸ್ವಲ್ಪ ಮೈಥಾಲಜಿ, ಡಿವೋಷನ್, ದೇವ್ರ ಕತೆಗಳು ಈ ಥರದ್ದು ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಅನ್ಕೊಂಡೆ ಲೈಕ್ ಇದರಲ್ಲಿ ಲೈಕ್ ದೇವ್ರದ್ದು ಆ ಥರದ್ದೇನೋ ಒಂದು ಕತೆ ಇರತ್ತೆ ಅಂತ. ಸೊ ಅದ್ರ ಬಗ್ಗೆ ಏನಾದ್ರು ಮಿಸ್ಟ್ರಿ ಇರುತ್ತೆ ಅಂತ ನಾನು ಅನ್ಕೊಂಡೆ. ಬಟ್ ಅದು ಇದೆ, ಬಟ್ ಮುಂದೆ ಹೇಳಲ್ಲ, ಯಾಕಂದ್ರೆ ಸಸ್ಪೆನ್ಸ್ ಥ್ರಿಲ್ಲರ್ ಬುಕ್, ಪತ್ತೆದಾರಿ ಕಾದಂಬರಿಗಳಲ್ಲಿ ಏನೇ ಹೇಳಿದ್ರು ಅದು ಸ್ಪಾಯ್ಲರ್ ಅಂತ ಅನ್ಸ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಇದು ಕೂಡ ಅಷ್ಟೇ, ನೂರ ಮೂವತ್ತು ರೂಪಾಯಿ. ಒಂದೇ ಸಿಟ್ಟಿಂಗಲ್ಲಿ ಕೂತು ಓದ್ಬೋದು. ನಾನು ಒಂದೇ ಅವರಲ್ಲಿ ಮುಗಿಸ್ದೆ ಈ ಬುಕ್ನ. ಸೊ ಇದು ಕೂಡ ಚೆನ್ನಾಗಿದೆ, ಎರಡೂ ಬುಕ್ನು ಚೆನ್ನಾಗಿದೆ ಅಷ್ಟೇ. ನಿಮ್ಮ ಫೇವ್ರೆಟ್ ಬುಕ್ ಯಾವ್ದಾದ್ರು ಇದ್ರೆ ಅದನ್ನ ನನಗೂ ತಿಳಿಸಿ, ನಾನು ಓದ್ತೀನಿ ಅಂತ ಹೇಳ್ತಾ ಟಾಟಾ, ಬಾಯ್.